ವೀಕ್ಷಕರೇ ಸ್ವಾಗತ. ಇದಾಗಲೇ Siddaramaiah ಸರ್ಕಾರದಿಂದ ಆದೇಶ ಹೊರಡಿಸಲಾಗಿದೆ. ಯಾವುದೇ ಮೈಕ್ರೋ ಫೈನಾನ್ಸ್ ಆಗಿರಬಹುದು ಹಾಗೂ ಯಾವುದೇ ಫೈನಾನ್ಸಿನವರು ಮನೆಯ ಮುಂದೆ ಹೋಗಿ ಸಾಲ ಕೊಟ್ಟ ವ್ಯಕ್ತಿಗಳಿಗೆ ಕಿರುಕುಳವನ್ನು ಕೊಡಬಾರದು, ಸಾಲ ಕೊಟ್ಟು ತೊಂದರೆ ಕೊಡುವುದನ್ನು ನಿಲ್ಲಿಸಬೇಕು ಅಂತ ಅದರ ಬಗ್ಗೆ ಸಾಕಷ್ಟು ಕಾನೂನುಗಳನ್ನೇ ತಂದಿದೆ. ಆದ್ರೆ ಇಲ್ಲಿ ಮತ್ತೆ ಬಜಾಜ್ ಮೈಕ್ರೋ ಫೈನಾನ್ಸ್ನವರು ಮತ್ತೆ ಕಿರುಕುಳವನ್ನ ಕೊಟ್ಟು ಮನೆಯಲ್ಲಿದ್ದಂತಹ ಹೆಣ್ಣು ಮಗುವಿಗೆ ಹಾಗೂ ಅವರ ತಾಯಿಗೆ ನನಗೆ ದುಡ್ಡನ್ನ ಕಂತನ್ನ ಕಟ್ಟಲೇಬೇಕು ಅಂತ torture ಅಂದ್ರೆ ಕಿರುಕುಳ ಕೊಟ್ಟಿರುವಂತಹ ಘಟನೆ ಒಂದು ನಡೆದಿದೆ. ನೊಂದ ವ್ಯಕ್ತಿ ದೂರನ್ನ ದಾಖಲಿಸಿದ್ದಾರೆ. ಆದ್ರೆ ಈ ರೀತಿ ಫೈನಾನ್ಸ್ನವರು ಮನೆಯ ಮುಂದೆ ಹೋಗಿ ತೊಂದರೆ ಕೊಡುವಂತದ್ದು ಎಷ್ಟು ಸರಿ? ಈ ವ್ಯಕ್ತಿ 30,000 ರೂಪಾಯಿಗಳನ್ನ 2 ವರ್ಷಗಳ ಕಾಲಕ್ಕೆ ಕಂತುಗಳ ರೂಪದಲ್ಲಿ 1280 ರೂಪಾಯಿಯನ್ನ ಕಟ್ಟಬೇಕಾಗಿತ್ತಂತೆ. ಆದ್ರೆ ಆ ಒಂದು ತಿಂಗಳು ಅಂದ್ರೆ ಈಗ ಕಿರುಕುಳವನ್ನ ಏನ್ ತೊಂದರೆ ಕೊಡ್ತಿದಾರಲ್ಲ ಮೈಕ್ರೋ ಫೈನಾನ್ಸ್ನವರು, ಆ ತಿಂಗಳಲ್ಲಿ ಅವರು 4 ದಿವಸ ತಡವಾಗಿ ಕಟ್ಟಿದ್ದಾರೆ ಅಷ್ಟೇ. 4 ದಿವಸ ತಡವಾಗಿ ನೀವು ಯಾಕೆ ಕಟ್ಟುತ್ತಾ ಇದ್ದೀರಾ ಅಂತ ಹೇಳಿ ಆಕೆ ಅಂದ್ರೆ ಈತ ತನ್ನ ಪತಿ ಕೆಲ್ಸಕ್ಕೆ ಹೋಗಿರೋಂಥ ಸಂದರ್ಭದಲ್ಲಿ ಆಕೆ ಆ ಹೆಣ್ಮಗಳು ಏನು ಎಲ್ಲಿ ಹೋಗಿ ಕೆಲಸ ಮಾಡ್ತಿದ್ಲೋ ಆಕೆ ಅಡ್ರೆಸ್ ಅನ್ನ ತಿಳ್ಕೊಂಡು ಕೆಲಸ ಮಾಡೋ ಜಾಗಕ್ಕೆ ಹೋಗಿ ಆಕೆಯನ್ನ ಹಿಂಸಿಸಿ ದುಡ್ಡು ಬೇಕು ಅಂತ ಕೇಳಿದ್ದಾರೆ. ಜೊತೆಗೆ ಮನೇಲಿ ಇದ್ದಂತಹ ವಯಸ್ಸಾದ ತಾಯಿಗೂ ಸಹ ಹಿಂಸೆಯನ್ನ ಕೊಟ್ಟಿದ್ದಾರೆ. ನೀನು ದುಡ್ಡನ್ನ ಕಟ್ಲೇಬೇಕು, ನಿನ್ ಸೊಸೆ ಮತ್ತೆ ನಿನ್ ಮಗ ತಗೊಂಡಿದ್ದಾರೆ ಅಂತ. ಯಾರು ಸಿಗದಿದ್ದಾಗ ಅಂದ್ರೆ ಆ ಅಜ್ಜಿ ಹೇಳಿದ್ದಾರೆ, ಅಂದ್ರೆ ಈ ತಾಯಿ ತನ್ನ ತಾಯಿ ಹೇಳಿದ್ದಾರೆ, ನಾನಲ್ಲ ಅಪ್ಪ ತಗೊಂಡಿರೋದು, ಅವರು ಕೊಡ್ತಾರೆ, ಎಲ್ಲೂ ಹೋಗಲ್ಲ, ಯಾಕೆ ಈ ತರ ತೊಂದರೆ ಮಾಡ್ತಿದ್ದೀರಾ, ಬರ್ತಾರೆ, ನನ್ನ ಹತ್ರ ಈಗ ಎಲ್ಲಿರುತ್ತೆ 1280, ಸ್ವಲ್ಪ ತಾಳಿ, ಅವ್ರು ಯಾರಾದ್ರೂ ಬಂದ್ ಕಟ್ಟುತ್ತಾರೆ ಅಂದ್ರೆ ಅವ್ರು ಕೇಳಿಲ್ಲ. ಮನೆಯೊಳಗೆ ನುಗ್ಗಿ ಜೋರಾಗಿ ಗಲಾಟೆ ಮಾಡಿ ಸಣ್ಣ ಮಗು ಅಂದ್ರೆ ಈ ವ್ಯಕ್ತಿಯ ಮಗುವಿಗೂ ಸಹ 7 ವರ್ಷದ ಹೆಣ್ಮಗುವಿಗೆ ತಲೆ ಮೇಲೆ ಹೊಡೆದು ಆಕೆಗೆ ಆ ಮಗುವಿಗೂ ಸಹ ನಿಮ್ ಮಗುವನ್ನ ಕರ್ಕೊಂಡು ಹೋಗ್ತೀನಿ ಅಂತ ಇವರನ್ನ ಬೆದರಿಸಿ ಎದುರಿಸಿ ದುಡ್ಡನ್ನ ಕಟ್ಲೇಬೇಕು ಅಂತ ಹಿಂಸೆ ಕೊಟ್ಟಿದ್ದಾರೆ. ಇವರಿಗೆ ಎಷ್ಟು ಕಾನೂನುಗಳನ್ನ ತಂದಿದ್ದಾರೆ, ಯಾವುದೇ ಕಾರಣಕ್ಕೂ ಮನೆಯ ಬಳಿ ಹೋಗಿ ವ್ಯಕ್ತಿಗಳಿಗೆ ಕಿರುಕುಳವನ್ನ ಕೊಡಬಾರ್ದು. ನೀವು ಈ ರೀತಿ ಬಲವಂತವಾಗಿ ಹಿಂಸೆ ಕೊಡೋದ್ರಿಂದ ಅವಮಾನ ಆಗುತ್ತೆ, ಆತ್ಮಹತ್ಯೆಗೆ ಶರಣಾಗ್ತಾರೆ, ಕಾಲಾವಕಾಶಗಳನ್ನ ಕೊಡಿ, ಯಾವುದೇ ಕಾರಣಕ್ಕೂ ಅವರಿಗೆ ತೊಂದರೆ ಕೊಡಬೇಡಿ ಅನ್ನುವಂತಹ ಕಾನೂನುಗಳನ್ನ ತಂದು Siddaramaiah ಸರ್ಕಾರ ಆಲೇ ಈ ವಿಚಾರದ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಆದ್ರೂ ಸಹ ಈ ಮೈಕ್ರೋ ಫೈನಾನ್ಸ್ನವರು ಮಾನಸಿಕವಾಗಿ ಜನಗಳನ್ನ ಹಿಂಸೆ ಮಾಡ್ತಿದ್ದಾರೆ. ಈ ಮಾನಸಿಕ ಹಿಂಸೆಯಿಂದ ನೊಂದ ವ್ಯಕ್ತಿಯೊಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ದಾಖಲಿಸಿದ್ದಾರೆ. ಆದ್ರೆ ಅವರಿಗೆ ಅಕ್ಕಪಕ್ಕದವರಿಗೆ ಸುತ್ತಮುತ್ತಲಿನ ಜನರಿಂದ ಬಹಳ ಮುಜುಗರ ಉಂಟಾಗಿದೆ.
ಹಾಗೂ ಈ ರೀತಿಯ ಮಾನಸಿಕ ಹಿಂಸೆಗಳನ್ನ ಸಹಿಸಿಕೊಳ್ಳುವಂಥದ್ದು ಬಹಳ ಕಷ್ಟ. ಕೆಲಸ ಮಾಡ್ತಿರುವಂತ ಜಾಗಕ್ಕೂ ಸಹ ಹೋಗಿ ಅವ್ರು ಹಿಂಸೆ ಕೊಡುವಂಥದ್ದು ಬಹಳಷ್ಟು ತಪ್ಪು. ಇದಕ್ಕೆ ಇನ್ನಷ್ಟು ಕಠಿಣವಾದ ಕಾನೂನು ಕ್ರಮಗಳನ್ನ ತಂದು ಈ ರೀತಿ ಮಾನಸಿಕ ಹಾಗೂ ದೈಹಿಕವಾಗಿ ಹಿಂಸಿಸುತ್ತಿರುವ ಫೈನಾನ್ಸ್ನವರಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಕೇಳ್ಕೊಳ್ಳೋಣ. ವೀಕ್ಷಕರೇ, ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಅನ್ನು ಮಾಡಿ. ಧನ್ಯವಾದಗಳು.